ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi ಹಣದಲ್ಲಿ ಭಾರೀ ಬದಲಾವಣೆ ತರ್ತಾ ಇದೆ ಸರ್ಕಾರ ಅಂತಲೇ ಹೇಳ್ಬೋದು. ಅಂದರೆ ಇಷ್ಟು ದಿನ ಏನು gruhalakshmi ಹಣ 2-2 ಸಾವಿರ ರೂಪಾಯಿ ಪಡ್ಕೊಳ್ತಾ ಇದ್ರಿ ಗ್ಯಾರಂಟಿ ಯೋಜನೆಗಳಲ್ಲಿ. ಸೊ ಇನ್ನು ಮುಂದೆ ಏನಂದರೆ 16, 17, 18 ಅಂದರೆ ಮುಂಬರುವಂಥ ಯೋಜನೆಗಳಲ್ಲಿ 3000 ರೂಪಾಯಿ ಹಣವನ್ನು ಪಡ್ಕೋಬೋದು ನೀವು ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಮಾತನ್ನು ಯಾರು ಹೇಳಿದ್ದಾರೆ ಆ್ಯಂಡ್ ಈ ಒಂದು ಏನು gruhalakshmi 2000 ರೂಪಾಯಿ ಇರುವಂಥದ್ದು 3000 ರೂಪಾಯಿಗೆ ಬರುತ್ತೆ ಅಂತ ಹೇಳಿದ್ನಲ್ಲ, ಅದು ಯಾವಾಗಿಂದ ಜಾರಿ ಆಗುತ್ತೆ, ಜೊತೆಗೆ ಲೇಟೆಸ್ಟಾಗಿ gruhalakshmi 16ನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟಾಗಿ ಇರುವಂಥ ಅಪ್ಡೇಟ್ಸ್ ಏನು, ಸೊ ಪ್ರತಿಯೊಂದನ್ನು ಕೂಡ ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಮರೀದೆ ಇವತ್ತಿನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. gruhalakshmi ಹಣದ ಏರಿಕೆಗಿಂತ ಮುಂಚೆ gruhalakshmi 16ನೇ ಕಂತಿನ ಹಣದ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಈಗಾಗಲೇ ನಾನು ಕಳೆದ ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೆ, ಸಂಕ್ರಾಂತಿ ಹಬ್ಬಕ್ಕೆ gruhalakshmi 16ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಈಗ ಸರ್ಕಾರದಿಂದ ಬಂದಿರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಪ್ಪ ಅಂತಂದರೆ, gruhalakshmi 16ನೇ ಕಂತಿನ ಹಣ ಬಂದುಬಿಟ್ಟು 14ನೇ ತಾರೀಕು ಏನಾದರೂ ಬಿಡುಗಡೆ ಮಾಡಿಲ್ಲ ಅಂತಂದರೆ 15ನೇ ತಾರೀಕು ಖಂಡಿತವಾಗಲೂ ಕೂಡ ಹಣ ಬಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬೀಳತ್ತೆ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ನಾನು ಕಳೆದ ಟೈಮಲ್ಲೂ ಕೂಡ ಹೇಳಿದೆ, ಅಂದರೆ ಕಳೆದ ವೀಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ, gruhalakshmi 16ನೇ ಕಂತಿನ ಹಣ ಬಂದುಬಿಟ್ಟು ನಿಮಗೆ ಏನು ಜನವರಿ ತಿಂಗಳು ಅಂದರೆ 14ನೇ ತಾರೀಕು ಬಿಡುಗಡೆ ಆಗುತ್ತೆ ಅಂತ ಕೂಡ ತಿಳಿಸಿದ್ರೆ, ಮಕರ ಸಂಕ್ರಾಂತಿ ಹಬ್ಬದ ದಿನ ಅಂದರೆ ಮುಂಚಿನ ದಿನ ಸ್ವಲ್ಪ ಬಿಡುಗಡೆ ಆಗುತ್ತೆ ಅಂತಲೂ ಕೂಡ ನಾನು ತಿಳಿಸಿದ್ದೆ. ಸೊ ಈಗ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, 14ನೇ ತಾರೀಕುವರೆಗೂ ನಾವು ಖಂಡಿತವಾಗ್ಲೂ ಕೂಡ ಹಾಕ್ತೀವಿ, ಬರಲಿಲ್ಲ ಅಂತಂದರೆ 2 ದಿನಗಳ ನಮಗೆ ಕಾಲಾವಕಾಶ ಬೇಕಾಗುತ್ತೆ. ಹಾಗಾಗಿಬಿಟ್ಟು 14 ಇಲ್ಲ 15ನೇ ತಾರೀಕು ಖಂಡಿತವಾಗ್ಲೂ ಕೂಡ ಎಲ್ಲ ಒಂದು ಗೃಹಲಕ್ಷ್ಮಿಯರ ಒಂದು ಬ್ಯಾಂಕ್ ಖಾತೆಗೆ 90% ಜನಗಳಿಗೆ, ಅಂದರೆ ಕೆಲವು ಟೈಮ್ ನಿಮ್ಗೆ ಗೊತ್ತಿರುತ್ತೆ, ಸ್ವಲ್ಪ ಕೆಲವು ಟೈಮ್ DBD ಮುಖಾಂತರ ಗೃಹಲಕ್ಷ್ಮಿಯರ ಒಂದು ಬ್ಯಾಂಕ್ ಖಾತೆಗೆ ಬಂದು ಬೀಳೋದಕ್ಕೆ 7ರಿಂದ 10 ದಿವಸಗಳ ಕಾಲ ಬೇಕಾಗತ್ತೆ DBD ಮುಖಾಂತರ ಬರೋದಕ್ಕೆ. ಸೊ ಈಗ ಏನು ಮಾಡ್ತೀನಿ ಅಂದರೆ, ಎಲ್ಲ ಒಂದೇ ದಿನನೇ ಎಲ್ಲರ ಒಂದು ಗೃಹಲಕ್ಷ್ಮಿಯರ ಒಂದು ಬ್ಯಾಂಕ್ ಖಾತೆಗೆ ಡೈರೆಕ್ಟಾಗಿ ಹಣ ಜಮಾ ಮಾಡುವಂತೆ ಆಗೋ ಥರ ಇಲ್ಲಿ ಸರ್ಕಾರದವರು ಮಾಡ್ತಾ ಇದ್ದಾರಂತೆ. ಅದಕ್ಕೂ ಕೂಡ ಎಲ್ಲ ಒಂದು ತಯಾರಿಗಳನ್ನ ಕೂಡ ನಡೆಸ್ತಾ ಇದ್ದೀವಿ ಅಂತಲೂ ಕೂಡ ಇಲ್ಲಿ ಸ್ವತಃ ನಮ್ಮ lakshmi hebbalkar ಮೇಡಮ್ ಅವರೇ ತಿಳಿಸಿರೋವಂಥದ್ದು. ಇಷ್ಟು gruhalakshmi 16ನೇ ಕಂತಿನ ಹಣದ ವಿಚಾರ ಅಂತಲೇ ಹೇಳ್ಬೋದು. ಸೊ ಈಗ ನಿಮಗೆಲ್ಲ ಒಂದು ಕ್ಲಾರಿಟಿ ಬಂದಿದೆ ಅಂತ ಅನಿಸುತ್ತೆ. ಸೊ ಈಗ ಆಲ್ರೆಡಿ ಡೇಟ್ ಬಂದುಬಿಟ್ಟು ನಿಮಗೆ ಜನವರಿ 14ನೇ ತಾರೀಕು. ಸೊ ಇನ್ನೂ ಸ್ವಲ್ಪ ಒಂದು 3-4 ಡೇಸ್ ನೀವು ವೇಟ್ ಮಾಡಿದ್ರೆ ಅಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಹಣ ಬಂದು ಬೀಳುತ್ತೆ. ಸೊ ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ. ಅದು ಆವಾಗಾಗ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಳ್ತಾ ಹೋದರೆ ನಿಮಗೆ ಗೊತ್ತಾಗತ್ತೆ ಹಣ ಬಂದಿದೆಯಾ ಇಲ್ವಾ ಅಂಥೇಳಿ, ಆಗಾಗ ಚೆಕ್ ಮಾಡ್ಕೊಳ್ತಾ ಇರಿ. ಸೊ ಈಗ ಏನು gruhalakshmi ಮುಂಚೆ ನಾನು ಹೇಳಿದಾಗೆ gruhalakshmiಯವರೊಂದು 16 ಮತ್ತು 17, 18ನೇ ಕಂತಿನ ಹಣದಲ್ಲಿ ನಿಮಗೆ ಇನ್ನು ಮುಂದೆ 2000 ರೂಪಾಯಿ ಏನು ಬರ್ತಾಯಿತ್ತೋ ಅದು ಇನ್ನು ಮುಂದೆ 3000 ರೂಪಾಯಿಗೆ ಬರುತ್ತೆ ಅಂತಲೂ ಕೂಡ ಇಲ್ಲಿ ತಿಳಿಸಿದೆ. ಸೊ ಇಲ್ಲಿ ಸರ್ಕಾರದವರು ಕೂಡ ಹೇಳ್ತಾ ಇರೋದೇ, ನಾವು gruhalakshmi ಹಣವನ್ನು ಹೆಚ್ಚಳ ಮಾಡ್ತೀವಿ, ಅಂದರೆ 3000 ರೂಪಾಯಿ ಹಣವನ್ನು ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾರೆ. ಇದನ್ನು ಹೇಳಿರುವಂಥದ್ದು ಬಂದ್ಬಿಟ್ಟು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತಹ lakshmi hebbalkar ಮೇಡಮ್ ಅವರೇ ಈ ಒಂದು ಮಾತನ್ನು ಹೇಳಿರುವಂಥದ್ದು. ಆದರೆ ಎಲ್ಲ ಕಡೆ ಈ ಒಂದು ವಿಚಾರ ಸ್ಪ್ರೆಡ್ ಆಗ್ತದೆ. gruhalakshmi 16 ಅಂದರೆ ಇನ್ನು ಮುಂದೆ ಬಂದ್ಬಿಟ್ಟು 16, 17 ಅಂದರೆ ಇನ್ನು ಮುಂದೆ ಬರುವಂಥ ಹಣಗಳು, ಅಂದರೆ ಮುಂಬರುವಂಥ ಎಲ್ಲ ಒಂದು ಕಂತಿನ ಹಣಗಳು ಬಂದ್ಬಿಟ್ಟು 2000 ರೂಪಾಯಿ ಬರಲ್ಲ, 3000 ರೂಪಾಯಿ ಬರುತ್ತೆ ಅಂತ ಹೇಳಿ ಈ ಒಂದು ವಿಚಾರ ತುಂಬ ಕಡೆ ಸ್ಪ್ರೆಡ್ ಆಗ್ತಿದೆ. ಆದರೆ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇರೋದ್ರೆ ಖಂಡಿತವಾಗ್ಲೂ ಕೂಡ ನಾವು gruhalakshmi ಹಣ ಬಂದ್ಬಿಟ್ಟು 2000 ಇರೋದು ಇದ್ದನ್ನು 3000 ರೂಪಾಯಿ ಹಾಗೆ ಮಾಡ್ತೀವಿ, ಖಂಡಿತವಾಗ್ಲೂ ಕೂಡ ಮಾಡ್ತೀವಿ. ಆದರೆ ಇವಾಗಲ್ಲ. ಅಂದರೆ ಈಗ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ, ಸರ್ಕಾರ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 5 ವರ್ಷ ಬೇಕಲ್ವಾ ಅಧಿಕಾರ ಇರುವಂಥದ್ದು. ಸೊ ಈ ಒಂದು ಅಧಿಕಾರ 5 ವರ್ಷದಲ್ಲಿ gruhalakshmi ಏನು ಹಣ ಏನಿದೆ ಅದು ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿನೇ ಬರುತ್ತೆ ಈ ಒಂದು ಅಧಿಕಾರ ಮುಗಿಯೋ ತನಕ, ಅಂದರೆ 5 ವರ್ಷ ಮುಗಿಯೋ ತನಕ. ಅದಾದ ಮೇಲೆ ಅಂದರೆ ಇನ್ನೂ ಮುಂಬರುವಂಥ ಇನ್ನೂ 5 ವರ್ಷ ಮತ್ತೆ ಎಲೆಕ್ಷನ್ ಆಗುತ್ತಲ್ಲ, ಆ ಎಲೆಕ್ಷನಲ್ಲೂ ಕೂಡ ಮತ್ತೆ ನಾವು ಗೆಲ್ತೀವಿ. ಗೆದ್ದಾಗ ನಾವು ಖಂಡಿತವಾಗ್ಲೂ ಕೂಡ gruhalakshmiಯರಿಗೆ 2000 ರೂಪಾಯಿ ಇದ್ದದನ್ನು 3000 ರೂಪಾಯಿಗೆ ಮಾಡ್ತೀವಿ ಅಂತ ಇಲ್ಲಿ ಸ್ವತಃ lakshmi hebbalkar ಮೇಡಮ್ ಅವರೇ ತಿಳಿಸಿದ್ದಾರೆ. ಸೊ ಇದು ಮುಂಬರುವಂಥ ಎಲೆಕ್ಷನಲ್ಲಿ. ಸೊ ಈಗ ಯಾವುದೂ ಕೂಡ ಆ gruhalakshmi 3000 ರೂಪಾಯಿ ಕೊಡೋದಿಲ್ಲ. ಸೊ ಸಾಕಷ್ಟು ಜನ ಈ ಒಂದು ವಿಚಾರ ವೈರಲ್ ಆಗ್ತಿದೆ. ಸೊ ಅಲ್ಲೂ ಕೂಡ ನಾವು 3000 ರೂಪಾಯಿನ ಕೊಡ್ತೀವಿ, ಆದರೆ ಮುಂಬರುವಂಥ ಎಲೆಕ್ಷನಲ್ಲಿ ನಾವು ಮತ್ತೆ ಅಧಿಕಾರಕ್ಕೆ ಬಂದರೆ ಖಂಡಿತವಾಗ್ಲೂ ಕೂಡ gruhalakshmi ಹಣವನ್ನು 1000 ರೂಪಾಯಿ ನಾವು ಏರಿಸ್ತೀವಿ ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಮುಂದೆ ಎಲೆಕ್ಷನ್ ಬಂದರೆ ಗೆದ್ದರೆ ಅವ್ರು ಕೊಡುವಂಥದ್ದಷ್ಟೇ. ಆದರೆ ಈಗ ಮಾತ್ರ ಯಾವುದೇ ಕಾರಣಕ್ಕೂ gruhalakshmi 3000 ರೂಪಾಯಿ ಹಣವನ್ನು ಕೊಡ್ತಾ ಇಲ್ಲ, 2000 ರೂಪಾಯಿ ಏನಿತ್ತು ಅದೇ ರೀತಿಯೇ ಬರುತ್ತೆ ಅಂತೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಈಗ ನಿಮಗೆ ಎರಡು ಟಾಪಿಕ್ಗಳು ಗೊತ್ತಾಯಿತು ಅಂತ ಅಂದ್ಕೊಂಡು, ಎರಡು ವಿಚಾರಗಳು ಕೂಡ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಸೊ gruhalakshmi ಹಣ ಯಾವಾಗ ಬಿಡುಗಡೆ ಆಗ್ತದೆ, ಜೊತೆಗೆ gruhalakshmi 3000 ರೂಪಾಯಿ ಏನು ಹೇಳ್ತಾ ಇದ್ದಾರೆ ಅದು ಯಾವಾಗಿಂದ ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಇದು gruhalakshmiಯ ಒಂದು ಲೇಟೆಸ್ಟ್ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋ ಕೂಡ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಇವತ್ತಿನ ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗಲಿ.